ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಹಲವಗಲು ಎಂಬ ಗ್ರಾಮದಲ್ಲಿ ಶಾಸಕಿಯಾದ MP ಲತಾ ಮಲ್ಲಿಕಾರ್ಜುನ್ ತುಂಗಭದ್ರಾ ನದಿಯ ರಾಗಿಹೊಳೆಯಲ್ಲಿ ಗಂಗೆ ಪೂಜೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಗದಗ ಜಿಲ್ಲೆ ರೋಣ ತಾಲೂಕಿನಿಂದ ಜನಪದ ಕಲಾ ತಂಡ ಜನಪದ ಗೀತೆ, ನೃತ್ಯಗಳನ್ನು ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕಿ ಲತಾ ಮಲ್ಲಿಕಾರ್ಜುನ್ ರವರು, ಈ ಸಂಪ್ರದಾಯ ಪ್ರತಿ ವರ್ಷ ಮೊದಲನೇ ಹಬ್ಬವಾದ ಮಕರ ಸಂಕ್ರಾಂತಿಯ ದಿನದಂದು ಆಚರಿಸುತ್ತೇವೆ. ಊರಿನ ಎಲ್ಲ ಸಾರ್ವಜನಿಕರನ್ನು ಕರೆಯಿಸಿ, ಅದರಲ್ಲೂ ಮಹಿಳೆಯರನ್ನು ಗಂಗೆ ಪೂಜೆಗೆ ಕರೆಯಿಸಿ ಎಳ್ಳು ಸಕ್ಕರೆ ಹಂಚಿ ಮಧ್ಯಾಹ್ನದ ಊಟಕ್ಕೆ ರೊಟ್ಟಿ ಅನ್ನ ಊಟ ಹಾಕುತ್ತೇವೆ. ಅನಂತರ ಸುಮಾರು 1000ದಿಂದ 1500 ಮಹಿಳೆಯರಿಗೆ ಸೀರೆಯನ್ನು ಹಂಚುವ ಮೂಲಕ ಸಂಪ್ರದಾಯ ಬೆಳೆಸಿಕೊಂಡು ಬಂದಿದ್ದು, ಈ ಸಂಪ್ರದಾಯ ಆದಷ್ಟು ನಾವು ಇರುವವರೆಗೂ ಮುಂದುವರಿಸಿಕೊಂಡು ಹೋಗುತ್ತೇವೆ ಎಂದು ತಿಳಿಸಿದರು.